ತೊಂದರೆ ಆಗುತ್ತಲ್ಲ?
ಸಾರ್ವಜನಿಕರಿಗೆ ಮುಷ್ಕರಗಳಾದಾಗ ಸಾರ್ವಜನಿಕರಿಗೆ ತೊಂದರೆ ಆಗೋದು ಸಹಜ. ಅದಕ್ಕೆ ನಾವು ಅವರಲ್ಲಿ ವಿಷಾದ ವ್ಯಕ್ತಪಡಿಸ್ತೀವಿ. ಸಾರ್ವಜನಿಕರಿಗೆ ಸೇವೆ ಮಾಡೋಕ್ಕೆ ನಾವಿರೋದು. ಸಾರಿಗೆ ಸಂಸ್ಥೆ ಇರೋದು ಪ್ರತಿ ಸೆಕೆಂಡ್ ಕೂಡ ಸಾರ್ವಜನಿಕ ಸೇವೆ ಮಾಡ್ತಾ ಇದ್ದೀವಿ. ಈ ಮನೋಭಾವದಿಂದ ಅವರು ಇವತ್ತು ನಮ್ಗೆ ಒಂದಿನ ಸಹಕಾರ ಕೊಡಬೇಕು ನಮ್ಮ ಮುಷ್ಕರದಲ್ಲಿ. ಯಾಕೆ ಅಂದರೆ ನಮ್ಮ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸ್ತಾ ಇಲ್ಲ, ಒಂದು ಹಠಮಾರಿತನ ನೋಡ್ತಾ ಮಾಡ್ತಾ ಇದೆ ಸರ್ಕಾರ. ಈ ಕಾರಣಗಳಿಂದ ನಾವು ಮುಷ್ಕರ ಮಾಡೋದು ಅನಿವಾರ್ಯವಾಗಿದೆ. ನಮ್ಮದು ಸಹನೆ ಇರುತ್ತೆ. ಸುಮಾರು ಹಿಂದೆ 1-1-20ರಿಂದ ಆಗಿರ್ತಕ್ಕಂಥ 38 ತಿಂಗಳು ಬಾಕಿ ಕೊಟ್ಟಿಲ್ಲ. 1-1-24ರಿಂದ ಈಗಾಗಲೇ ಒಂದು ವರ್ಷ ಆಯಿತು, ಇನ್ನೂ ವೇತನ ಪುನರ್ವಿಮರ್ಶೆ ಮಾಡಿಲ್ಲ. ಈ ಕಾರಣಗಳು ನೋಡಿದರೆ ಸರ್ಕಾರ ಎಷ್ಟು ಉದಾಸಿ ಮಾಡ್ತಾ ಇದೆ, ಕಾರ್ಮಿಕರ ಮೇಲಿನ ಎಷ್ಟು ಒಂದು ಬೇಜವಾಬ್ದಾರಿತನದಿಂದ ಕಾರ್ಮಿಕರು ನೋಡ್ತಾ ಇದೆ ಅಂತದ್ದು ಸರ್ಕಾರದ ಧೋರಣೆ ಎದ್ದು ಕಾಣ್ತಿದೆ.
ಸರ್, ಈಗ ನಿಮ್ಮ ಈ ಮುಷ್ಕರಕ್ಕೆ ನಿಮ್ಮ ಎಲ್ಲ KSRTC ಸಂಘಟನೆ ಎಲ್ಲ ಒಪ್ಪಿಗೆ ಆಗಿಲ್ವಾ? ಯಾಕಂದ್ರೆ ಫೆಡರೇಷನ್ ಅಷ್ಟೇ, ಯಾಕಂದ್ರೆ ನಿಮ್ಮಲ್ಲಿನ ಬೇರೆ ಬೇರೆ ಸಂಘಟನೆಗಳಿದಾವೆ.
ನಾವು ಈಗಾಗಲೇ ನಾವು ಮಹಾಮಂಡಳದ ವತಿಯಿಂದ ರಾಜ್ಯ ಮಟ್ಟದಲ್ಲಿ ನಾವು ಜಂಟಿ ಸಮಿತಿನ ರಚನೆ ಮಾಡ್ಕೊಂಡಿವಿ. ಎಲ್ಲ ಮಹಾಮಂಡಳಗಳು ಕೂಡಿ ಜಂಟಿ ಸಮಿತಿ ಮಾಡ್ಕೊಂಡ್ರಿಂದ ಇದಕ್ಕೆ 100ಕ್ಕೆ 100% ಬೆಂಬಲ ಸಿಗುತ್ತೆ. ಮುಷ್ಕರ 31-12-2024ರಿಂದ ಮುಷ್ಕರ 100ಕ್ಕೆ 100% ಸಕ್ಸಸ್ ಆಗುತ್ತೆ. ಮಾಡೇ ಮಾಡ್ತೀವಿ ಮುಷ್ಕರವ. ಈ ಸರ್ಕಾರ ಏನೇ ಬೆದರಿಕೆ ಒಡ್ಡಿದ್ರು ನಮಗೆ, ನಾವು ಮಾಡ್ತಾ ಇರೋದು ಕಾನೂನು ಸಹಿತವಾದ ಮುಷ್ಕರ.
ಓಕೆ
ನಾವು ಮುಷ್ಕರನ ಕಾನೂನು ಪ್ರಕಾರ ಮಾಡ್ತಾ ಇದೀವಿ, ನೋಟಿಸ್ ಕೊಟ್ಟು ಮಾಡ್ತಾ ಇದೀವಿ. ಆಕಸ್ಮಿಕವಾಗಿ ಕಾರ್ಮಿಕರ ಮೇಲೆ ಏನಾದ್ರೂ ಸರ್ಕಾರ ಅಥವಾ ಆಡಳಿತ ವರ್ಗದವ್ರು ಏನಾದರೂ ನಮ್ಮ ಮೇಲೆ ಪನಿಷ್ಮೆಂಟ್ ತಂದು ವಿಕ್ಟಿಮೈಸೇಷನ್ ಏನಾದರೂ ಮಾಡಿದ್ರೆ ಅದು ಕಾನೂನು ಬಾಹಿರವಾಗುತ್ತೆ. ಯಾಕೆ ನಾವು ನೋಟಿಸ್ ಕೊಟ್ಟಿವಿ, ಅವಕಾಶ ಕೊಟ್ಟಿವಿ, ಒಂದು ವರ್ಷದಿಂದ ಕಾಯ್ತೀವಿ. ಹಿಂದೆ 38 ತಿಂಗಳ ಅರಿಯರ್ಸಕ್ಕೆ ಈಗ 6 ವರ್ಷದಿಂದ ಕಾಯ್ತಾ ಇದೀವಿ. ಆದಾಗ್ಯೂ ಕೊಡ್ತಾ ಇಲ್ಲ ಅಂದ್ರೆ ನಮ್ಮ ಸಹನೆ ಸಹಜವಾಗಿ ಮುಷ್ಕರಕ್ಕೆ ಹೋಗುತ್ತೆ.
ಓಕೆ
ಇದಕ್ಕೇನಾದ್ರೂ ಸರ್ಕಾರ ಅಡ್ಡಿಪಡಿಸ್ತಂದ್ರೆ ಅದು ಸರ್ಕಾರ ಕಾರಣ, ಅದು ಕಾನೂನು ಬಾಹಿರ ಆಗುತ್ತೆ. ಅದಕ್ಕೆ ಇವೆಲ್ಲವೂ ಆಗಬಾರ್ದಂತ ಮುಖ್ಯಮಂತ್ರಿಯವರು ಮತ್ತು ಸಾರಿಗೆ ಮಂತ್ರಿಯವರು ತಕ್ಷಣ ನಮ್ಮನ್ನು ಮಾತುಕತೆ ಕರೆದು ಜಂಟಿ ಸಮಿತಿಯವರನ್ನ ಕರೆದು ಮಾತಾಡಿ ಇದನ್ನ ಬಗೆಹರಿಸಬೇಕು. ಇದು ಸರ್ಕಾರ ಬಗೆಹರಿಸುತ್ತೆ. ಯಾವಾಗ ಅಂದ್ರೆ ಮುಷ್ಕರ ಮಾಡಿದಾಗಲೇ ಬಗೆಹರಿಸುತ್ತೆ. ಅದಕ್ಕೆ ನಾವು ಮೊದಲೇ ಮಾಡೋದ್ರಿಂದ ಸಾರ್ವಜನಿಕರಿಗೂ ಒಳ್ಳೇದು, ನಮಗೂ ಒಳ್ಳೇದು, ಸರ್ಕಾರಕ್ಕೂ ಒಳ್ಳೇದು. ಈ ಎಲ್ಲ ಒಳ್ಳೆಗಳನ್ನ ಬಿಟ್ಟು ಸರ್ಕಾರ ಹಠಮಾರಿತನ ಮಾಡಬಾರದು. ಯಾಕಂದ್ರೆ ಸರ್ಕಾರ ಗೊತ್ತಿದೆ ಇದರಿಂದ ಎಷ್ಟು ನುಕ್ಸಾನ್ ಆಗುತ್ತೆ, ಎಷ್ಟು ತೊಂದರೆ ಆಗುತ್ತೆ ಅಂತ ಗೊತ್ತಿದೆ. ಇವತ್ತು ಸಾರಿಗೆ ಸಂಸ್ಥೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ನೌಕರರ PF ಹಣದ ತುಂಬ್ತಾ ಇಲ್ಲ, ರಿಟೈರ್ಡ್ ಆದವರಿಗೆ ಗ್ರಾಚ್ಯುಟಿ ಕೊಡ್ತಾ ಇಲ್ಲ, PF ಕೊಡ್ತಾ ಇಲ್ಲ, ಸಾಕಷ್ಟು ದುಡ್ಡುಗಳನ್ನ ಇದನ್ನ ಹಾಕೊಂಡ್ಬಿಟ್ಟಿದೆ. ಆದಾಗ್ಯೂ ಕೂಡ ಕಾರ್ಮಿಕರು ಸಹಿಸಿದ್ದಾರೆ.
ಓಕೆ ಸರ್.
ಸಣ್ಣ ಬರ್ತಕ್ಕಂಥ ಬೆನಿಫಿಟ್ಗಳನ್ನ ಕಾನೂನು ಪ್ರಕಾರ ಕೊಡ್ಕತಕ್ಕಂಥ ಬೆನಿಫಿಟ್ಗಳನ್ನ ಕಡ್ತಾ ಮಾಡ್ತಾ ಇದ್ವಿ. ಇವಿದ್ರೂ ಕೂಡ ನಾವು ಸಹನೆ ಮಾಡ್ಕೊಂಡಿವಿ. ಈ ಸಹನೆ ಕಟ್ಟೆ ಹೊಡೆದಾಗ ಮುಷ್ಕರ ಆಗೋದು ಅನಿವಾರ್ಯ.
ಸರಿ, ಒಂದು ನಿಮಿಷ ಸರ್.
ಎಲ್ಲಿ ಒತ್ತಡ ಜಾಸ್ತಿ ಆಗುತ್ತೋ.
ಸರಿ, ಓಕೆ ಸರ್, ಓಕೆ. ನಿಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ಮೂರ್ತಿ, ಪ್ರಧಾನ ಕಾರ್ಯದರ್ಶಿ, ಅಖಿಲ ಕರ್ನಾಟಕ ರಸ್ತೆ ಸಾರಿಗೆ ನೌಕರರ ಮಹಾಮಂಡಳ, ಬೆಂಗಳೂರು.
ಓಕೆ, ಆಯಿತು ಆಯ್ತು ಸರ್.
ಓಕೆ ಸರ್.